ಶ್ರೀ ಗಣೇಶಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಶ್ರೀ ಸರಸ್ವತ್ಯೈ ನಮಃ. ಶ್ರೀಮಾತ್ರೇ ನಮಃ. ನಮೋ ನಮಸ್ತೆ ಜಗದೇಕನಾಥೇ, ನಮೋ ನಮಃ ಶ್ರೀ ತ್ರಿಪುರಾಭಿಧಾನೆ, ನಮೋ ನಮೋ ಭಂಡ ಮಹಾಸುರಘ್ನೇ, ನಮೋಸ್ತು ಕಾಮೇಶ್ವರಿ ವಾಮಕೇಶಿ. ಎಲ್ಲರಿಗೂ ನಮಸ್ಕಾರಗಳು. ಆತ್ಮೀಯರೇ, ಕಳೆದ ಉಪನ್ಯಾಸದಲ್ಲಿ ಶ್ರೀ ಲಲಿತಾ ಅಷ್ಟೋತ್ತರ ಶತನಾಮಾವಳಿಯಲ್ಲಿನ ಅಮ್ಮನವರ 55ನೇ ಶ್ರೀನಾಮ ಸಹಸ್ರ ಸೂರ್ಯ ಸಂಯುಕ್ತ ಪ್ರಕಾಶಾಯೈ ನಮೋ ನಮಃ ಅನ್ನುವ ನಾಮಚಿಂತನೆಯನ್ನು ತಿಳಿಯುವ ಪ್ರಯತ್ನ ಮಾಡಿದ್ದೆವು. ಈಗ ಶ್ರೀಲಲಿತೆಯ 56ನೆಯ ಶ್ರೀನಾಮ ರತ್ನಚಿಂತಾಮಣಿ ಗೃಹ ಮಧ್ಯಸ್ಥಾಯೈ ನಮೋ ನಮಃ. ಅನೇಕಾನೇಕ ರತ್ನಗಳಿಂದ ಕೂಡಿದಂಥ ಚಿಂತಾಮಣಿ ಗೃಹದ ಮಧ್ಯದಲ್ಲಿರುವಂಥ ಶ್ರೀಮಾತೆಗೆ ನಮಸ್ಕಾರ ನಮಸ್ಕಾರ ಅಂತ. ಶ್ರೀಲಲಿತೆಯು ನೆಲೆಸಿರುವಂಥ ಮಣಿದ್ವೀಪವು 25 ಪ್ರಾಕಾರಗಳಿಂದ ಕೂಡಿದೆ. ಅದರಲ್ಲಿ ಒಂದೊಂದೂ ಪ್ರಾಕಾರವೂ ಸಹ ಚಿನ್ನ, ಬೆಳ್ಳಿ, ಪುಷ್ಯರಾಗ, ಹವಳ, ಮುತ್ತು, ಗೋಮೇಧಿಕ, ವೈಢೂರ್ಯ, ಹವಳ, ವಜ್ರ, ನೀಲಮಣಿ, ಪಚ್ಚೆ, ಹೀಗೆ ನಾನಾ ವಿಧವಾದ ರತ್ನಗಳ ಪ್ರಾಕಾರಗಳು ಆ ಶ್ರೀಮನ್ನಗರದಲ್ಲಿ ಇದೆ. ಈ ಎಲ್ಲ ಪ್ರಾಕಾರಗಳನ್ನು ದಾಟಿ ಮಧ್ಯಕ್ಕೆ ಬಂದರೆ ಆ ಕೇಂದ್ರದಲ್ಲಿ ಇರುವಂಥದ್ದೇ ಚಿಂತಾಮಣಿ ಗೃಹ. ಆ ಚಿಂತಾಮಣಿ ಎಂಬ ಗೃಹದಲ್ಲಿಯೇ ಜಗನ್ಮಾತೆ ವಾಸವಾಗಿದ್ದಾಳೆ ಅಂತ. ಮತ್ತೆ ಈ ಚಿಂತಾಮಣಿ ಅನ್ನುವಂಥ ಪದಕ್ಕೆ ಲಲಿತಾ ಸ್ತವರತ್ನದಲ್ಲಿ ಹೀಗೆ ಅರ್ಥವನ್ನು ಹೇಳ್ತಾರೆ: ಚಿಂತಾಮಣಿಗಣರಚಿತಾಂ ಚಿಂತಾಂ ದೂರೀ ಕರೋತು ಮೇ ಸದನ. ಈ ಚಿಂತಾಮಣಿ ಸದನವು ನನ್ನ ಎಲ್ಲ ಚಿಂತೆಗಳನ್ನು ದೂರ ಮಾಡಲಿ ಮತ್ತು ನಾನು ಚಿಂತಿಸಿದ್ದನ್ನ ಕೊಟ್ಟು ನನ್ನನ್ನು ಅನುಗ್ರಹಿಸಲಿ ಅಂತ ಹೇಳಿ ಪ್ರಾರ್ಥನೆ ಮಾಡಿದ್ದಾರೆ. ಅಂದ್ರೆ ಅರ್ಥ ಏನು? ಚಿಂತಾಮಣಿ ಅಂತಂದ್ರೇನೆ ಯಾರು ಆ ಜಗನ್ಮಾತೆಯ ಮುಂದೆ ನಿಂತು ಪ್ರಾರ್ಥನೆ ಮಾಡುತ್ತಾ ನನಗೆ ಇದು ಬೇಕು ಅಂತ ಚಿಂತಿಸುತ್ತಾರೋ ಅವರು ಚಿಂತಿಸಿದ್ದನ್ನ ಆ ಚಿಂತಾಮಣಿ ಗೃಹವೇ ಕೊಟ್ಟು ಅನುಗ್ರಹ ಮಾಡುತ್ತೆ ಅಂತ. ಮತ್ತೊಂದು ವಿಚಾರವನ್ನು ಹೇಳ್ತಾರೆ, ಯಾರಾದರೂ ಸರಿ ತಾವು ಹೊಸದಾಗಿ ಕಟ್ಟಿರಬಹುದಾದಂಥ ಮನೆ, ಆ ಗೃಹ ಪ್ರವೇಶದ ಕಾಲದಲ್ಲಿ ಈ ವಿಶೇಷವಾದಂಥ ಚಿಂತಾಮಣಿ ಗೃಹದ ವಿವರಣೆ, ಶ್ರೀಮನ್ನಗರದ ವಿವರಣೆಯನ್ನ ಪಾರಾಯಣ ಮಾಡುವುದರಿಂದ ಆ ಮನೆಗೆ ಇರಬಹುದಾದಂಥ ವಾಸ್ತುದೋಷಗಳೇ ಮೊದಲಾದಂಥ ದೋಷಗಳು ನಿವಾರಣೆಯಾಗುತ್ತೆ. ಆ ಮನೆಯಲ್ಲಿ ಸುಖ, ಶಾಂತಿ, ನೆಮ್ಮದಿ ನೆಲೆಸುತ್ತೆ ಅನ್ನುವ ಮಾತನ್ನು ಹೇಳಿದ್ದಾರೆ. ಇನ್ನು ಈ ನಾಮಕ್ಕೆ ಮತ್ತೊಂದು ಅರ್ಥವನ್ನು ಹೇಳ್ತಾರೆ. ಚಿಂತಾಮಣಿ ಅಂತಂದ್ರೆ ಮಂತ್ರಗಳು ಅಂತ.
ಪ್ರತಿ ಮಂತ್ರವೂ ಸಹ ಉಪಾಸಕರ ಕೋರಿಕೆಗಳನ್ನು ಈಡೇರಿಸುವಂಥದ್ದು.
ಸಹ
ಹಾಗಾಗಿ ಮಂತ್ರಗಳೇ ಚಿಂತಾಮಣಿ ಎನ್ನುವ ಅರ್ಥದಲ್ಲಿ ಹೇಳ್ತಾ ಇದ್ದಾರೆ. ಇಂತಹ ಸರ್ವಮಂತ್ರಗಳೆಂಬತಕ್ಕಂಥ ಮಂತ್ರ ರಾಶಿಯಿಂದ ಅಮ್ಮನ ಈ ಚಿಂತಾಮಣಿ ಸದನವು ನಿರ್ಮಾಣವಾಗಿದೆ.
ಆಗಿದೆ.
ಅಂದ್ರೆ ಅರ್ಥವೇನು ಅಂದರೆ, ಅಮ್ಮ ಎಲ್ಲ ಮಂತ್ರರಾಶಿಗಳಿಗೆ ಮೂಲವಾಗಿರಬಹುದಾದ ಓಂಕಾರ ಸ್ವರೂಪಿಣಿಯಾಗಿದ್ದಾಳೆ.
ಅಂದರೆ ನಾಳೆ
ಆ ಓಂಕಾರ ರೂಪಳಾದ ಅಮ್ಮನ ಶರೀರ ಕಾಂತಿಯಿಂದಲೇ ಬಂದ ಈ ಎಲ್ಲ ಮಂತ್ರರಾಶಿಗಳೇ ಚಿಂತಾಮಣಿಯೇ ಮೊದಲಾದ ಮಹಾಮಹಾ ರತ್ನಮಯವಾಗಿದೆ.
ಆಗಿದೆ.
ಹೀಗೆ ಅಮ್ಮ ಈ ಎಲ್ಲ ಮಂತ್ರರಾಶಿಗಳ ಮಧ್ಯದಲ್ಲಿ ಪರಬ್ರಹ್ಮ ಸ್ವರೂಪಿಣಿಯಾಗಿ ಭಾಸಿಸುತ್ತಾ ನೆಲೆಸಿದ್ದಾಳೆ ಆ ಚಿಂತಾಮಣಿ ಗೃಹದಲ್ಲಿ.
ಆಗಿ ಗೃಹದಲ್ಲಿ.
ಹೀಗಾಗಿ ಸರ್ವ ಮಂತ್ರಗಳಿಗೆ ಮೂಲವಾದವಳು ಅಮ್ಮ.
ಹೀಗಾಗಿ ಅಮ್ಮ
ಸರ್ವ ಮಂತ್ರಗಳಿಂದ ಲಭಿಸುವಂಥ ಫಲಗಳಿಗೆ ಕಾರಣಳಾದವಳು ಅಮ್ಮ ಅನ್ನುವಂಥದ್ದೇ ಈ ಸ್ತೋತ್ರದ ಭಾವವಾಗಿದೆ.
ಭಾವವಾಗಿದೆ.
ಇನ್ನು ಕೊನೆಯ ಅರ್ಥವನ್ನು ನೋಡುವುದಾದರೆ, ಶ್ರೀಚಕ್ರದ ಅಷ್ಟದಳಗಳೇ ಚಿಂತಾಮಣಿ ಗೃಹ ಅನ್ನುವ ವರ್ಣನೆ ಇದೆ.
ಆದರೆ ವರ್ಣನೆ ಇದೆ.
ಅದರ ಮಧ್ಯದಲ್ಲಿ ಅಮ್ಮ ಬಿಂದುಮಂಡಲ ಸ್ವರೂಪಿಣಿಯಾಗಿದ್ದಾಳೆ. ಇನ್ನು ಈ ನಾಮವನ್ನ ಶ್ರೀ ಲಲಿತಾ ಸಹಸ್ರನಾಮದಲ್ಲಿ ಚಿಂತಾಮಣಿ ಗೃಹಾಂತಸ್ಥ ಅನ್ನುವ ನಾಮದಿಂದ ವಾಗ್ದೇವತೆಗಳು ಸ್ತುತಿ ಮಾಡಿದ್ದಾರೆ.
ದಲ್ಲಿ ಇದ್ದಾರೆ.
ಶ್ರೀಮಾತೆಯ 57ನೆಯ ಶ್ರೀನಾಮ ಹಾನಿ ವೃದ್ಧಿ ಗುಣಾಧಿಕ್ಯ ರಹಿತಾಯೈ ನಮೋ ನಮಃ.
ನಾಮ
ಕ್ಷಯ ಹಾಗೂ ವೃದ್ಧಿಗಳೆಂಬ ಗುಣಗಳ ಏರಳಿತಗಳಿಲ್ಲದಂಥ ಶ್ರೀಮಾತೆಗೆ ನಮಸ್ಕಾರ ನಮಸ್ಕಾರ. ಇಲ್ಲಿ ಹಾನಿ ಅಂದರೆ ನಾಶ, ವೃದ್ಧಿ ಅಂದರೆ ಬೆಳವಣಿಗೆ ಅಂತ.
ನಾಶ, ಬೆಳವಣಿಗೆ
ಮತ್ತು ಹೆಚ್ಚು ಕಡಿಮೆ ಅನ್ನುವಂಥ ಗುಣಭೇದಗಳೇ ಇಲ್ಲದವಳು ಅಮ್ಮ ಅಂತ.
ಅಂತ.
ಒಂದು ಕಾಲದಲ್ಲಿ ತುಂಬಾ ಚೆನ್ನಾಗಿತ್ತು, ಇನ್ನೊಂದು ಕಾಲದಲ್ಲಿ ಇಲ್ಲ ಅನ್ನುವಂಥ ಈ ದೋಷಗಳು ಅವಳಲ್ಲಿ ಇಲ್ಲ.
ಇತ್ತು.
ಅವಳು ಪರಿಪೂರ್ಣಳು, ದೋಷರಹಿತಳು, ದ್ವಂದ್ವಾತೀತಳು, ಗುಣಾತೀತಳು ಅನ್ನುವುದನ್ನು ಹೇಳ್ತಾ ಇದೆ. ಇದೆಲ್ಲ ಪರಬ್ರಹ್ಮದ ಲಕ್ಷಣವೇ.
ಎಲ್ಲ ಲಕ್ಷಣವೇ.
ಈ ದ್ವಂದ್ವಗಳೆಲ್ಲ ಜಡ ಪ್ರಪಂಚಕ್ಕೆ, ಪ್ರಪಂಚದಲ್ಲಿರುವ ಜೀವಿಗಳಿಗೆ, ಮನುಷ್ಯರಿಗೆ ಸಂಬಂಧಪಟ್ಟಿದ್ದು.
ಪ್ರಪಂಚಕ್ಕೆ, ಇದು ಮಾತೆ
ಜಗನ್ಮಾತೆ ಈ ಎಲ್ಲ ದೋಷಗಳಿಂದ ಮುಕ್ತಳಾದವಳು, ಯಾವುದೇ ದೋಷಗಳು ಇಲ್ಲದವಳು ಅಂತ ವ್ಯಾಖ್ಯಾನಕಾರರು ಈ ವಿವರಣೆಯನ್ನು ಕೊಡ್ತಾರೆ.
ತಾರೆ.
ಕ್ಷಯವೃದ್ಧ್ಯೋ ಕ್ಷೇತ್ರ ಸಂಬಂಧಿ ಭಾವವಿಕಾರ ರೂಪತ್ವೇನ ತದಧಿಷ್ಠಾತೃತ್ವೇಪಿ ತಾಭ್ಯಾಂ ವಿನಿರ್ಮುಕ್ತ ಅಂತ ಹೇಳಿದ್ದಾರೆ.
ವೇನ ನಿರ್ಮುಕ್ತ ಹೇಳಿದ್ದಾರೆ.
ಕ್ಷಯ ಅಂದರೆ ಕ್ಷೀಣಿಸುವುದು, ವೃದ್ಧಿ ಅಂದರೆ ಬೆಳವಣಿಗೆ ಅಂತ. ಹೀಗಾಗಿ ಅಮ್ಮನಿಗೆ ಕ್ಷೀಣಿಸುವುದು ಅಂತಲೂ ಇಲ್ಲ, ಬೆಳವಣಿಗೆ ಅಂತಲೂ ಇಲ್ಲ. ಯಾಕೆ ಅಂತಂದರೆ ಕ್ಷಯ ವೃದ್ಧಿಗಳು ಅನಾತ್ಮವಾದ ದೇಹಧರ್ಮವೇ ಹೊರತು ಆತ್ಮಧರ್ಮವಲ್ಲ. ಆತ್ಮವು, ಆ ಶುದ್ಧ ಚೈತನ್ಯವು ಒಂದೇ ಥರದಲ್ಲಿರುತ್ತೆ. ಅದು ಸೃಷ್ಟಿಗೆ ಪೂರ್ವದಲ್ಲೂ ಇತ್ತು, ಸೃಷ್ಟಿಯಲ್ಲೂ ಇದೆ. ಸೃಷ್ಟಿ ಸಂಪೂರ್ಣ ಲಯವಾದ ಮೇಲೆ, ನಾಶವಾದ ಮೇಲೆ ಉಳಿಯುವುದು ಆ ಶುದ್ಧವಾದ ಚೈತನ್ಯವೇ. ಆ ಚೈತನ್ಯವೇ ಆ ಆತ್ಮಸ್ವರೂಪಳೇ ಅಮ್ಮವಾದ್ದರಿಂದ ಜಡಗಳಿಗೆ ಇರಬಹುದಾದಂಥ ಏರುಪೇರುಗಳು, ದ್ವಂದ್ವಗಳು ಅಮ್ಮನಿಗೆ ಇಲ್ಲ ಅಂತ. ಮತ್ತು ಆಕೆ ಗುಣಗಳೇ ಇಲ್ಲದಂಥ ನಿರ್ಗುಣ ಪರಬ್ರಹ್ಮ ಸ್ವರೂಪಳಾಗಿದ್ದಾಳೆ. ಅಮ್ಮ ಸೃಷ್ಟಿಸಿದಂಥ ಈ ಎಲ್ಲ ಲೋಕಗಳು ಹಾಗೆ ಜೀವಿಗಳಲ್ಲಿ ತಾನೇ ಗುಣರೂಪವಾಗಿ ನೆಲೆಸಿದ್ದಾಳೆ. ಆದರೂ ಸಹ ಆಕೆಗೆ ಯಾವುದೇ ಈ ಗುಣದೋಷಗಳು ಇಲ್ಲ. ಹಾಗಾಗಿ ಅವಳು ಸತ್ವ ರಜ ತಮ ಅನ್ನುವಂಥ ಗುಣಕ್ಕೆ ಅತೀತಳಾಗಿದ್ದಾಳೆ. ಶ್ವೇತಾಶ್ವತರ ಉಪನಿಷತ್ತಿನಲ್ಲಿ ಈ ಮಾತನ್ನು ಹೇಳ್ತಾರೆ. ಏಕೋ ದೇವ ಸರ್ವಭೂತೇಷು ಗೂಢಃ ಸರ್ವವ್ಯಾಪಿ ಸರ್ವಭೂತಾಂತರಾತ್ಮ ಕರ್ಮಾಧ್ಯಕ್ಷ ಸರ್ವಭೂತಾಧಿವಾಸ ಸಾಕ್ಷಿ ಚೇತ ಕೇವಲೋ ನಿರ್ಗುಣಶ್ಚ ಅಂತ ಹೇಳಿದ್ದಾರೆ ನೋಡಿ ಉಪನಿಷತ್ಕಾರರು. ದೈವ ಇರುವಂಥದ್ದು ಒಂದೇ, ಅದೇ ಆತ್ಮಸ್ವರೂಪ, ಅದೇ ಎಲ್ಲರಲ್ಲೂ ಇರಬಹುದಾದಂಥ ಶಕ್ತಿ, ಅದೇ ಕರ್ಮಾಧ್ಯಕ್ಷ, ಅದೇ ಸಾಕ್ಷಿ ಚೈತನ್ಯ ರೂಪಿ. ಆದರೆ ಅದು ಕೇವಲ ನಿರ್ಗುಣ ಅಂತ ಹೇಳ್ತಾ ಇದ್ದಾರೆ. ಇನ್ನು ಕೊನೆಯ ಮತ್ತೊಂದು ವಿವರಣೆ ಈ ನಾಮಕ್ಕೆ ನೋಡುವುದಾದರೆ, ಸಹಸ್ರಾರ ಮಧ್ಯವರ್ತಿ ಚಂದ್ರಕಲಾಯಾಹ ಕ್ಷಯ ವೃದ್ಧ್ಯ ಭಾವೇನ ತದಭಿನ್ನತ್ವಾತ್ ತಥಾ. ಅಂದರೆ ನಮ್ಮ ಶಿರಸ್ಸಿನ ಬ್ರಹ್ಮಸ್ಥಾನವೇ ಸಹಸ್ರಾರ. ಆ ಸಹಸ್ರಾರದ ಮಧ್ಯವರ್ತಿಯಾದ ಚಂದ್ರಕಲೆಗೆ ಕ್ಷಯವೂ ಇಲ್ಲ, ವೃದ್ಧಿಯೂ ಇಲ್ಲ. ಅಮ್ಮ ಆ ಚಂದ್ರಕಲೆಗಿಂತಲೂ ಭಿನ್ನವಲ್ಲವಾದ್ದರಿಂದ ಆಕೆಗೆ ಹಾನಿಯಾಗಲಿ ಗುಣಾಧಿಕ್ಯವಾಗಲಿ ಇಲ್ಲ. ಆದ್ದರಿಂದ ಋಷಿಗಳು ಜಗನ್ಮಾತೆಗೆ ಹಾನಿ ವೃದ್ಧಿ ಗುಣಾಧಿಕ್ಯ ರಹಿತಾಯೈ ನಮೋ ನಮಃ ಅಂತ ಹೇಳಿ ವಂದಿಸಿದ್ದಾರೆ. ಇನ್ನು ಈ ನಾಮವನ್ನ ಲಲಿತಾ ಸಹಸ್ರನಾಮದಲ್ಲಿ ಕ್ಷಯವೃದ್ಧಿ ವಿನಿರ್ಮುಕ್ತ ಅನ್ನುವ ನಾಮದಿಂದ ವಾಗ್ದೇವತೆಗಳು ಕೀರ್ತಿಸಿದ್ದಾರೆ. ಆತ್ಮೀಯರೇ, ಮುಂದಿನ ಉಪನ್ಯಾಸದಲ್ಲಿ ಶ್ರೀಮಾತೆಯ ಮುಂದಿನ ಶ್ರೀನಾಮವನ್ನು ಚಿಂತನೆಯನ್ನು ಮಾಡೋಣ. ಎಲ್ಲರಿಗೂ ವಂದನೆಗಳು. ನಮಸ್ಕಾರ.